ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ವೈವಸ್ವತ, ಸಾವರ್ಣಿ, ದಕ್ಷಸಾವರ್ಣಿ, ಮೇರುಸಾವರ್ಣಿ, ಸೂರ್ಯಸಾವರ್ಣಿ, ಇಂದ್ರಸಾವರ್ಣಿ, ರುದ್ರಸಾವರ್ಣಿ ಮತ್ತು ವಿಷ್ಣುಸಾವರ್ಣಿ ಎಂಬ ಮನುಗಳ ವರ್ಣನೆ, ಅರುಣ ದಾನವನಿಗೆ ವರಪ್ರಾಪ್ತಿ, ದೇವವಿಜಯ ಹಾಗೂ ಭ್ರಾಮರೀ ದೇವಿಯಿಂದ ಅವನ ವಧೆಯ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳಿದನು, ನಾರದನೇ, ಏಳನೆಯ ಮನುವಾಗಿ ವೈವಸ್ವತನು ಪ್ರಸಿದ್ಧನಾದನು. ಅಪಾರ ಆನಂದದಿಂದ ಸಂಪನ್ನ ಈ ಮನುವನ್ನು ಶ್ರಾದ್ದದೇವ ಎಂದು ಹೇಳುತ್ತಾರೆ. ಎಲ್ಲ ರಾಜರು ಇವನನ್ನು ಆರಾಧಿಸುತ್ತಿದ್ದರು. ಪರಮ ಪೂಜ್ಯಳಾದ ಭಗವತಿಯ ಕೃಪೆ ಮತ್ತು ತಪಸ್ಸಿನ ಪ್ರಭಾವದಿಂದ ಮನ್ವಂತರದ ಅಧಿಪತಿಯಾಗುವ ಸೌಭಾಗ್ಯವು ಅವನಿಗೆ ದೊರಕಿತ್ತು. ಭೂಮಂಡಲದಲ್ಲಿ ಎಂಟನೆಯ ಮನು ಸಾವರ್ಣಿ ಎಂಬ ಹೆಸರಿನಿಂದ ವಿಖ್ಯಾತನಾದನು. ಅವನು ಹಿಂದಿನ ಜನ್ಮದಲ್ಲಿ ದೇವಿಯನ್ನು ಆರಾಧಿಸಿ ಆಕೆಯಿಂದ ವರಪಡೆದು ಈ ಜನ್ಮದಲ್ಲಿ ಮನ್ವಂತರದ ಅಧಿಪತಿಯಾದನು. ಸಮಸ್ತ ರಾಜರಿಂದ ಅವನಿಗೆ ಸಮ್ಮಾನ ದೊರಕಿತ್ತು. ಅವನು ಅಪಾರ ಪರಾಕ್ರಮಿಯು, ವಿದ್ವಾಂಸನು, ಭಗವತಿಯ ಪರಮ ಉಪಾಸಕನೂ ಆಗಿದ್ದನು. ಆ ಸಾವರ್ಣಿ ಮನು ಪೂರ್ವ ಜನ್ಮದಲ್ಲಿ ಸುರಥ ರಾಜನಾಗಿದ್ದನು. ಈ ಪ್ರಸಂಗದಲ್ಲಿ ಸುರಥನ ಕಥೆಯನ್ನು ಹೇಳುವಾಗ ಶ್ರೀ ನಾರಾಯಣನು ಸುರಥ ಸುಮೇಧ ಸಂವಾದ, ಮಧುಕೈಟಭವದೆ, ಮಹಿಷಾಸುರ ಹಾಗೂ ಶುಂಭ ನಿಶುಂಭ ವಧೆಯ ಕಥೆಗಳನ್ನು ತಿಳಿಸಿ ಕೊನೆಗೆ ಹೇಳಿದರು, ಇದೇ ಸುರಥ ರಾಜನು ಈ ಜನ್ಮದಲ್ಲಿ ಸಾವರ್ಣಿ ಮನು ಆಗಿದ್ದನು. ಭಗವಾನ್ ನಾರಾಯಣನು ಹೇಳಿದನು, ನಾರದ, ಈಗ ಉಳಿದ ಮನುಗಳ ಅದ್ಭುತ ಉತ್ಪತ್ತಿಯನ್ನು ಕೇಳು. ವೈವಸ್ವತ ಮನುವಿಗೆ ಕರುಷ, ಪೃಷಧ್ರ, ನಾಭಾಗ, ಜಿಷ್ಟ, ಶರ್ಯಾತಿ ಮತ್ತು ತ್ರಿಶಂಕು ಎಂಬ 6 ಪುತ್ರರಿದ್ದರು. ಎಲ್ಲರೂ ಮಹಾಪರಾಕ್ರಮಿಗಳು, ನಿರ್ಮಲ ಬುದ್ಧಿಯುಳ್ಳವರು ಆಗಿದ್ದರು. ಈ 6 ಪುತ್ರರು ಯಮುನಾ ತೀರಕ್ಕೆ ಹೋಗಿ ಭಗವತಿಯ ಉಪಾಸನೆಯಲ್ಲಿ ತೊಡಗಿದರು. ಇವರು ಭೋಜನವನ್ನು ತ್ಯಜಿಸಿ ಶ್ವಾಸಗಳನ್ನು ನಿಯಂತ್ರಿಸಿಕೊಂಡಿದ್ದರು. ಎಲ್ಲರೂ ಬೇರೆ ಬೇರೆಯಾಗಿ ದೇವಿಯ ಮೃಣ್ಮಯ ಮೂರ್ತಿಯನ್ನು ನಿರ್ಮಿಸಿಕೊಂಡು ಬಗೆ ಬಗೆಯ ಉಪಚಾರಗಳಿಂದ ಆದರದಿಂದ ಪೂಜಿಸುತ್ತಿದ್ದರು. ಅನಂತರ ಅವರೆಲ್ಲ ಮಹಾಬಲಿ ಪುತ್ರರು ಅತಿಶಯ ಕಠಿಣ ತಪಸ್ಸನ್ನು ಪ್ರಾರಂಭಿಸಿದರು. ಮೊದಲಿಗೆ ಒಣಗಿದ ಎಲೆಗಳನ್ನು ತಿನ್ನುತ್ತಾ, ಮತ್ತೆ ಗಾಳಿ, ನೀರು, ಹೊಗೆ, ಕಿರಣಗಳ ಆಹಾರದಲ್ಲಿ ಕ್ರಮವಾಗಿ ಇರುತ್ತಾ ಕಠೋರ ತಪಸ್ಸು ಮಾಡತೊಡಗಿದರು. ಹೀಗೆ ಪರಮಾದರದೊಂದಿಗೆ ಸದಾ ಭಗವತಿಯ ಆರಾಧನೆಯಲ್ಲಿ ತತ್ಪರರಾಗಿರುವ ಆ ಮಹಾನುಭಾವರ ತಪಸ್ಸಿನ ಫಲವಾಗಿ ಸಂಪೂರ್ಣ ಮೋಹವನ್ನು ನಾಶ ಮಾಡುವ ನಿರ್ಮಲ ಬುದ್ಧಿ ಪ್ರಾಪ್ತವಾಯಿತು. ಆ ಮನುಪುತ್ರರು ಏಕಮಾತ್ರ ದೇವಿಯ ಚರಣ ಚಿಂತನೆಯಲ್ಲೇ ತೊಡಗಿದ್ದರು. ಪವಿತ್ರ ಬುದ್ಧಿಯ ಪ್ರಭಾವದಿಂದ ಅವರಿಗೆ ಅಖಿಲ ಜಗತ್ತು ತಮ್ಮ ಆತ್ಮನಲ್ಲೇ ಸಾಕ್ಷಾತ್ಕಾರವಾಯಿತು.
ಅವರಿಗೆ ಬಹಳ ವಿಚಿತ್ರ ಸ್ಥಿತಿ ಉಂಟಾಯಿತು. ಹೀಗೆ ಒಂದೇ ಸಮನೆ 12 ವರ್ಷಗಳವರೆಗೆ ಭಗವತಿ ಜಗದೀಶ್ವರಿಯ ತಪಸ್ಸು ಮಾಡುತ್ತಲೇ ಇದ್ದರು. ಅನಂತರ ಸಾವಿರಾರು ಸೂರ್ಯರಂತಹ ತೇಜದಿಂದ ಕೂಡಿದ ದೇವೇಶ್ವರಿಯು ಅವರ ಮುಂದೆ ಪ್ರಕಟಳಾದಳು. ಆ ಪುಣ್ಯಾತ್ಮರಾದ 6 ರಾಜಕುಮಾರರು ದೇವಿಯ ಸಾಕ್ಷಾತ್ ದರ್ಶನ ಪಡೆದರು. ಆಗ ಅವರು ಭಕ್ತಿಯಿಂದ ನಮ್ರರಾಗಿ ಸಕಾಮ ಭಾವದಿಂದ ಭಗವತಿಯನ್ನು ಸ್ತುತಿಸತೊಡಗಿದರು. ರಾಜಕುಮಾರರು ಹೇಳಿದರು, ಮಹೇಶ್ವರಿಯೇ, ನೀನು ಎಲ್ಲರ ಸ್ವಾಮಿನಿ ಹಾಗೂ ಕರುಣೆಯ ಪರಮಾಶ್ರಯಳಾಗಿರುವೆ. ನಿನಗೆ ಜಯವಾಗಲಿ. ದೇವಿ, ವಾಣಿ ಬೀಜದಿಂದ ಆರಾಧನೆ ಮಾಡಿದಾಗ ನೀನು ಬೇಗನೆ ಪ್ರಸನ್ನಳಾಗುವೆ. ವಾಣಿ ಬೀಜ ಪ್ರತಿಪಾದಿತ ನಿನ್ನ ಹೆಸರಾಗಿದೆ. ಕ್ಲೀಂಕಾರ ರೂಪಿ ವಿಗ್ರಹದಿಂದ ಶೋಭಿಸುವ ದೇವಿಯೇ, ನೀನು ಕ್ಲೀಂ ಬೀಜ ಮಂತ್ರದ ಉಪಾಸನೆಯಿಂದ ಅಪಾರ ಪ್ರೀತಿಯನ್ನು ಕರುಣಿಸುವೆ. ಮಹಾಮಾಯೆ, ನೀನು ಕಾಮೇಶ್ವರನ ಮನಸ್ಸನ್ನು ಪ್ರಸನ್ನಗೊಳಿಸುವವಳು ಹಾಗೂ ಪರಮ ಪ್ರಭುವಿಗೆ ಸಂತುಷ್ಟಗೊಳಿಸುವುದರಲ್ಲಿ ಪರಮ ನಿಪುಣಳಾಗಿರುವೆ. ನಿನ್ನ ಆರಾಧನೆಯಿಂದ ವಿಪುಲ ಹರ್ಷ ಹಾಗೂ ಮಹಾ ಸಾಮ್ರಾಜ್ಯ ಪ್ರಾಪ್ತವಾಗುತ್ತದೆ. ಭೋಗವರ್ಧಿನಿಯೇ, ಬ್ರಹ್ಮ, ವಿಷ್ಣು, ಶಿವ ಇವರು ನಿನ್ನ ಅಂಶರೇ ಆಗಿದ್ದಾರೆ. ಹೀಗೆ ಆ ಮಹಾನುಭಾವ ರಾಜಪುತ್ರರು ಸ್ತುತಿ ಮಾಡಿದಾಗ ಭಗವತಿ ಪ್ರಸನ್ನಳಾಗಿ ಅವರ ಕುರಿತು ಕಲ್ಯಾಣಮಯ ವಚನಗಳನ್ನು ಹೇಳಿದಳು. ಶ್ರೀದೇವಿಯು ಹೇಳಿದಳು, ಕಠಿಣ ತಪಸ್ಸು ಮಾಡುವ ರಾಜಪುತ್ರರೇ, ನೀವು ದೊಡ್ಡ ಮಹಾತ್ಮರಾಗಿರುವಿರಿ. ನನ್ನ ಉಪಾಸನೆಯಿಂದ ನಿಮ್ಮ ಪಾಪಗಳೆಲ್ಲವೂ ತೊಳೆದು ಹೋಯಿತು. ನಿಮಗೆ ಪರಮ ವಿಮಲ ಬುದ್ಧಿಯು ದೊರೆತಿದೆ. ಈಗ ನೀವು ನಿಮ್ಮ ಎಲ್ಲ ಮನೋಕಾಮನೆಗಳನ್ನು ವರವಾಗಿ ನನ್ನಿಂದ ಕೇಳಿಕೊಳ್ಳಿರಿ. ನಾನು ಅತ್ಯಂತ ಪ್ರಸನ್ನಳಾಗಿರುವೆನು. ಈಗ ನನ್ನಿಂದ ನಿಮ್ಮ ಮನೋರಥಗಳೆಲ್ಲ ಪೂರ್ಣವಾಗುವವು. ರಾಜಪುತ್ರರು ಹೇಳಿದರು, ದೇವಿ, ನಮಗೆ ನಿಷ್ಕಂಟಕ ರಾಜ್ಯ, ದೀರ್ಘಾಯಸ್ಸುಳ್ಳ ಸಂತಾನ, ಅವ್ಯಾಹತ ಭೋಗಗಳು, ಯಥೇಚ್ಛ ಯಶ, ತೇಜ, ಬುದ್ಧಿ ಹಾಗೂ ಎಲ್ಲರಿಂದ ಅಜೇಯತ್ವ ಕರುಣಿಸುವ ಕೃಪೆ ಮಾಡು. ಇದೇ ನಮ್ಮ ಪ್ರಾರ್ಥನೆಯಾಗಿದೆ. ಶ್ರೀದೇವಿಯು ಹೇಳಿದಳು, ಸರಿ, ಹಾಗೆಯೇ ಆಗುವುದು. ನಿಮ್ಮೆಲ್ಲರ ಮನಸ್ಸಿನಲ್ಲಿರುವ ಕಾಮನೆಗಳೆಲ್ಲವೂ ಪೂರ್ಣವಾಗುವವು. ನೀವೆಲ್ಲರೂ ಮನ್ವಂತರದ ಒಡೆಯರಾಗುವಿರಿ. ನಿಮಗೆ ದೀರ್ಘಜೀವಿ ಸಂತಾನವಾಗುವುದು. ಅನೇಕ ಪ್ರಕಾರದ ಭೋಗಗಳು ಪ್ರಾಪ್ತವಾಗುವವು. ನಿಮ್ಮ ಬಲವನ್ನು ಯಾರೂ ಮುರಿಯಲಾರರು. ಐಶ್ವರ್ಯ, ಯಶ, ತೇಜ, ವಿಭೂತಿ ಇವುಗಳು ಪೂರ್ಣವಾಗಿ ಸದಾ ನಿಮ್ಮೊಂದಿಗೆ ಇರುವವು. ರಾಜಪುತ್ರರೇ, ನೀವು ಕ್ರಮವಾಗಿ ಮನ್ವಂತರಗಳ ಅಧಿಷ್ಠಾತೃಗಳಾಗುವಿರಿ.
ಭಗವಾನ್ ನಾರಾಯಣನು ಹೇಳಿದನು, ನಾರದನೇ, ರಾಜಕುಮಾರರು ಭಕ್ತಿಯಿಂದ ಭಗವತಿ ಭ್ರಾಮರಿಯನ್ನು ಸ್ತುತಿಸಿದರು. ಅವರ ಮೇಲೆ ಪ್ರಸನ್ನಳಾಗಿ ಜಗದಂಬೆಯು ಅವರಿಗೆ ವರವನ್ನು ಕರುಣಿಸಿ ತತ್ಕ್ಷಣ ಅಂತರ್ಧಾನಳಾದಳು. ಆಕೆಯ ಕೃಪೆಯಿಂದ ಆ ಮಹಾತೇಜಸ್ವಿ ರಾಜಕುಮಾರರೆಲ್ಲರೂ ಆ ಜನ್ಮದಲ್ಲಿ ಶ್ರೇಷ್ಠ ರಾಜ್ಯವನ್ನು, ವಿಪುಲ ಭೋಗಗಳನ್ನು ಅನುಭವಿಸಿದರು. ಅವರಿಗೆ ಉತ್ತಮ ಸಂತಾನಗಳಾದವು. ಅವರೆಲ್ಲರೂ ಭೂಮಂಡಲದಲ್ಲಿ ತಮ್ಮ ವಂಶಾವಳಿಯನ್ನು ಸ್ಥಾಪಿಸಿ ಮನ್ವಂತರಗಳ ಅಧ್ಯಕ್ಷರಾದರು. ಅವರೇ ಮರುಜನ್ಮದಲ್ಲಿ ಕ್ರಮವಾಗಿ ಸಾವರ್ಣಿ ಮನುಗಳೆಂದು ಖ್ಯಾತರಾದರು. ಪ್ರಥಮ ರಾಜಕುಮಾರನ ಹೆಸರು ದಕ್ಷಸಾವರ್ಣಿ ಎಂದಾಯಿತು. ಅವನು ಒಂಬತ್ತನೆಯ ಮನುವಾದನು. ಭಗವತಿಯ ಕೃಪೆಯಿಂದ ಅವನಿಗೆ ಅವ್ಯಾಹತ ಬಲ ಪ್ರಾಪ್ತವಾಗಿತ್ತು. ಎರಡನೆಯ ಪುತ್ರ ಮೇರುಸಾವರ್ಣಿ ಆದನು. ಇವನು 10ನೆಯ ಮನು. ಮಹಾದೇವಿಯ ಪ್ರಸಾದದಿಂದ ಮನ್ವಂತರವಿಡೀ ಅವನು ರಾಜ್ಯವಾಳಿದನು. ಮೂರನೆಯ ರಾಜಕುಮಾರ ಸೂರ್ಯಸಾವರ್ಣಿ ಎಂಬ ಹೆಸರಿನಿಂದ ವಿಖ್ಯಾತನಾದನು. ತನ್ನ ತಪಸ್ಸಿನಿಂದ ಮಹಾನ್ ಗೌರವ ಪಡೆದ ಈ ಮಹಾ ಉತ್ಸಾಹಿ ಮನು 11ನೆಯವನು. ನಾಲ್ಕನೆಯವನು ಇಂದ್ರಸಾವರ್ಣಿ. ಅವನು 12ನೆಯ ಮನುವು. ದೇವಿಯ ಆರಾಧನೆಯ ಮಹಿಮೆಯಿಂದ ಅವನಿಗೆ ಮನ್ವಂತರದ ರಾಜ್ಯವನ್ನು ಭೋಗಿಸುವ ಸುವರ್ಣಾವಕಾಶ ಪ್ರಾಪ್ತವಾಗಿತ್ತು. ಐದನೆಯ ರಾಜಕುಮಾರ ರುದ್ರಸಾವರ್ಣಿ ಎಂಬ ಹೆಸರಿನಿಂದ ವಿಖ್ಯಾತನಾಗಿ 13ನೆಯ ಮನು ಎನಿಸಿಕೊಂಡನು. ಅವನು ಮಹಾಬಲ ಪರಾಕ್ರಮಗಳಿಂದ ಸಂಪನ್ನನಾಗಿ ಪೃಥ್ವಿಯಲ್ಲಿ ರಾಜ್ಯವನ್ನಾಳುತ್ತಾ ಇದ್ದನು. ಆರನೆಯ ರಾಜಕುಮಾರನು ವಿಷ್ಣುಸಾವರ್ಣಿ ಮನುವಾದನು. ಅವನು 14ನೆಯವನು ಎನಿಸಿದನು. ಭಗವತಿಯ ವರವನ್ನು ಪಡೆದು ಇವನು ಜಗತ್ತಿನಲ್ಲಿ ಸುವಿಖ್ಯಾತ ರಾಜನಾದನು. ಈ 14 ಮನುಗಳು ಮಹಾ ತೇಜಸ್ವಿಗಳು, ಅನುಪಮ ಬಲಸಂಪನ್ನರು ಆಗಿದ್ದರು. ಇವರೆಲ್ಲ ಮನುಗಳು ಭಗವತಿ ಭ್ರಾಮರಿಯನ್ನು ನಿತ್ಯ ಉಪಾಸಿಸುತ್ತಿದ್ದರು. ಆದ್ದರಿಂದ ಇವರು ಜಗತ್ತಿನಲ್ಲಿ ಪೂಜ್ಯರು, ವಂದ್ಯರು ಆದರು. ಭಗವತಿ ಭ್ರಾಮರಿಯ ಪ್ರಸಾದದಿಂದ ಇವರೆಲ್ಲರೂ ಮಹಾಪ್ರತಾಪಿಗಳಾಗಿದ್ದರು. ನಾರದರು ಕೇಳಿದರು, ಪ್ರಾಜ್ಞರೇ, ಆ ಭ್ರಾಮರಿ ದೇವಿಯು ಯಾರು? ಆಕೆ ಹೇಗೆ ಪ್ರಕಟಗೊಂಡಳು? ಆಕೆಯ ರೂಪ ಎಂತಿತ್ತು? ಪೂಜ್ಯರೇ, ಶೋಕವನ್ನು ದೂರಗೊಳಿಸುವ ಈ ವಿಚಿತ್ರ ಉಪಾಖ್ಯಾನವನ್ನು ತಿಳಿಸುವ ಕೃಪೆ ಮಾಡಿರಿ. ಭಗವತಿಯ ಕಥೆಯು ಅಮೃತಮಯವಾಗಿದೆ. ಭಗವಾನ್ ನಾರಾಯಣನು ಹೇಳಿದನು, ನಾರದನೆ, ಈಗ ನಾನು ಅಚಿಂತ್ಯ ಮತ್ತು ಅವ್ಯಕ್ತ ಸ್ವರೂಪಿಣಿ ಭಗವತಿ ಜಗನ್ಮಾತೆಯ ಮೋಕ್ಷ ಕೊಡುವಂತಹ ಅದ್ಭುತ ಲೀಲೆಯನ್ನು ವರ್ಣಿಸುವೆನು, ಕೇಳು. ಭಗವತಿ ಶ್ರೀದೇವಿಯ ಚರಿತ್ರೆಗಳೆಲ್ಲವೂ ಯಾವುದಾದರೂ ನೆಪದಿಂದ ಜಗತ್ತಿನ ಕಲ್ಯಾಣಕ್ಕಾಗಿಯೇ ಇರುತ್ತವೆ. ಆ ಕರುಣಾಮಯಿ ದೇವಿಯ ಕಾರ್ಯವು ಜಗತ್ತಿನಲ್ಲಿ ಸಂತಾನವತ್ಸಲ ಮಾತೆಯು ಪುತ್ರನ ಕುರಿತು ಹಿತವನ್ನು ಬಯಸುವಂತೆ ಇರುತ್ತದೆ.
ಹಿಂದೊಂದು ಕಾಲದಲ್ಲಿ ಅರುಣನೆಂಬ ಒಬ್ಬ ಪರಾಕ್ರಮಿ ದೈತ್ಯನಿದ್ದನು. ದೇವತೆಗಳೊಡನೆ ದ್ವೇಷವಿರಿಸಿಕೊಂಡ ಆ ಮಹಾ ನೀಚ ದಾನವನು ಪಾತಾಳದಲ್ಲಿದ್ದನು. ದೇವತೆಗಳನ್ನು ಗೆಲ್ಲಬೇಕೆಂದು ಅವನ ಮನಸ್ಸಿಗೆ ಬಂತು. ಆದ್ದರಿಂದ ಅವನು ಹಿಮಾಲಯಕ್ಕೆ ಹೋಗಿ ಆತ್ಮಯೋನಿ ಬ್ರಹ್ಮನನ್ನು ಒಲಿಸಿಕೊಳ್ಳಲು ಕಠೋರ ತಪಸ್ಸಿಗೆ ತೊಡಗಿದನು. ಚಿತ್ತವನ್ನು ಶಾಂತಗೊಳಿಸಿ ಸ್ಥಿರಾಸನದಲ್ಲಿ ಕುಳಿತು ಶ್ವಾಸವನ್ನು ನಿರೋಧಿಸಿ ಒಣ ಎಲೆಗಳನ್ನು ತಿನ್ನುತ್ತಾ ತಪಸ್ಸು ಮಾಡುತ್ತಿದ್ದನು. ತಾಮಸಿಕ ಕಾಮನೆಯಿಂದ ತಪಸ್ಸು ಮಾಡುತ್ತಾ 10,000 ವರ್ಷ ತಪಸ್ಸು ನಡೆಯಿತು. ಬಳಿಕ 10,000 ವರ್ಷಗಳವರೆಗೆ ಸ್ವಲ್ಪ ನೀರು ಕುಡಿದು ತಪಸ್ಸು ಮಾಡಿದನು. ಅನಂತರ 10,000 ವರ್ಷ ಕೇವಲ ಗಾಳಿಯನ್ನು ಕುಡಿಯುತ್ತಾ ಕಳೆದನು. ಮತ್ತೆ 10,000 ವರ್ಷ ಪೂರ್ಣ ನಿರಾಹಾರಿಯಾಗಿ ತಪಸ್ಸು ಮಾಡಿದನು. ಹೀಗೆ ಘೋರ ತಪಸ್ಸು ಮಾಡಿದಾಗ ಅವನ ಶರೀರದಿಂದ ಒಂದು ಪ್ರಚಂಡ ಅಗ್ನಿಯು ಹೊರಟು ಸಮಸ್ತ ಜಗತ್ತನ್ನು ಸುಡತೊಡಗಿತು. ಆಗ ಎಂತಹ ಅದ್ಭುತ ಘಟನೆ ನಡೆಯಿತು! ಇದೇನು, ಇದು ಏನು ಎಂದು ಹೇಳುತ್ತಾ ದೇವತೆಗಳೆಲ್ಲ ನಡುಗಿ ಹೋದರು. ಸಮಸ್ತ ಪ್ರಾಣಿಗಳ ಹೃದಯದಲ್ಲಿ ಆತಂಕ ಆವರಿಸಿತು. ಆಗ ಎಲ್ಲ ಪ್ರಧಾನ ದೇವತೆಗಳು ಬ್ರಹ್ಮದೇವರಿಗೆ ಶರಣಾಗಿ ಅವರಿಗೆ ಇದೆಲ್ಲವನ್ನು ತಿಳಿಸಿದರು. ದೇವತೆಗಳ ಮಾತನ್ನು ಕೇಳಿ ಚತುರ್ಮುಖ ಬ್ರಹ್ಮದೇವರು ಗಾಯತ್ರಿ ದೇವಿಯೊಂದಿಗೆ ಹಂಸವಾಹನರಾಗಿ ಸಂತೋಷದಿಂದ ಅಲ್ಲಿಂದ ಹೊರಟರು. ಆಗ ಅರುಣನ ಶರೀರದಲ್ಲಿ ಕೇವಲ ಪ್ರಾಣ ಮಾತ್ರ ಉಳಿದಿತ್ತು. ಹೊಟ್ಟೆ ಒಣಗಿ ಹೋಗಿತ್ತು. ಸರ್ವಾಂಗಗಳು ಜೀರ್ಣವಾಗಿದ್ದವು. ಅವನು ಕಣ್ಣು ಮುಚ್ಚಿ ಧ್ಯಾನದಲ್ಲಿ ಲೀನನಾಗಿದ್ದನು. ಅವನು ಇನ್ನೊಂದು ಪ್ರಚಂಡ ಅಗ್ನಿಯಂತೆ ತೇಜಃಪುಂಜವಾಗಿ ಕಾಣುತ್ತಿದ್ದನು. ಬ್ರಹ್ಮದೇವನು ಅವನಲ್ಲಿ, ವತ್ಸ, ನಿನ್ನ ಮನಸ್ಸಿನಲ್ಲಿರುವುದನ್ನು ನನ್ನಿಂದ ಕೇಳಿಕೋ ಎಂದು ಹೇಳಿದನು. ಬ್ರಹ್ಮದೇವರ ಅಮೃತದಂತಹ ವಾಣಿಯನ್ನು ಕೇಳುತ್ತಲೇ ಅವನ ಮನಸ್ಸು ಸಂತುಷ್ಟವಾಯಿತು. ಅರುಣನು ಕಣ್ಣು ತೆರೆದಾಗ ಎದುರಿಗೆ ಕಮಲೋದ್ಭವ ಬ್ರಹ್ಮನ ದರ್ಶನವಾಯಿತು. 4 ವೇದಗಳಿಂದ ಸಂಪನ್ನ ಮಹಾನುಭಾವ ಬ್ರಹ್ಮದೇವರು ಗಾಯತ್ರಿ ದೇವಿಯೊಂದಿಗೆ ದಯಮಾಡಿಸಿದ್ದರು. ಅವರು ಕೈಯಲ್ಲಿ ಅಕ್ಷಮಾಲೆ, ಕಮಂಡಲು ಹಿಡಿದುಕೊಂಡು ಅವಿನಾಶಿ ಬ್ರಹ್ಮ ಪ್ರಣವವನ್ನು ಜಪಿಸುತ್ತಿದ್ದರು. ಅವರನ್ನು ನೋಡಿ ಅರುಣನು ಎದ್ದು ಅವರ ಚರಣಗಳಲ್ಲಿ ತಲೆಯನ್ನು ಚಾಚಿ ಅನೇಕ ವಿಧದ ಸ್ತೋತ್ರಗಳಿಂದ ಸ್ತುತಿಸಿದನು. ಮತ್ತೆ ಮನಸ್ಸಿನಲ್ಲಿದ್ದ ನಾನು ಎಂದೂ ಸಾಯಬಾರದು ಎಂಬ ವರವನ್ನು ಕೇಳಿದನು. ಅರುಣನ ಮಾತನ್ನು ಕೇಳಿ ಬ್ರಹ್ಮದೇವರು ಆದರದಿಂದ ಅವನನ್ನು ಸಮಜಾಯಿಸಿದರು. ನೋಡು, ಜಗತ್ತಿನಲ್ಲಿ ಹುಟ್ಟಿದವನು ನಿಶ್ಚಯವಾಗಿ ಸಾಯುವನು, ಇದು ಸಿದ್ಧಾಂತವಾಗಿದೆ. ಆದ್ದರಿಂದ ನಾನು ಕೊಡಬಹುದಾದ ಯಾವುದಾದರೂ ಬೇರೆ ವರವನ್ನು ನೀನು ಕೇಳು.
ಬ್ರಹ್ಮದೇವರ ಮಾತನ್ನು ಕೇಳಿ ಅರುಣನು ಪುನಃ ಆದರದಿಂದ ಇಂತೆಂದನು: ಪ್ರಭು, ಸರಿ, ಹಾಗಾದರೆ ನಾನು ಯುದ್ಧದಲ್ಲಿ ಸಾಯಬಾರದು, ಯಾವುದೇ ಅಸ್ತ್ರಶಸ್ತ್ರಗಳಿಂದ ಸಾಯಬಾರದು, ಯಾವುದೇ ಸ್ತ್ರೀ ಅಥವಾ ಪುರುಷನಿಂದಲೂ ಸಾಯಬಾರದು, ಎರಡು ಕಾಲುಳ್ಳ ನಾಲ್ಕು ಕಾಲುಳ್ಳ ಯಾವುದೇ ಪ್ರಾಣಿಯು ನನ್ನನ್ನು ಕೊಲ್ಲಬಾರದು. ಜೊತೆಗೆ ನೀನು ನನಗೆ ಸಮಸ್ತ ದೇವತೆಗಳನ್ನು ಜಯಿಸುವಂತಹ ವಿಪುಲ ಬಲವನ್ನು ಕೊಡು. ಈ ವರವನ್ನು ನನಗೆ ಕೊಡುವ ಕೃಪೆ ಮಾಡು. ಅರುಣನ ಮಾತನ್ನು ಕೇಳಿ ಕೂಡಲೇ ತಥಾಸ್ತು ಎಂದು ಹೇಳಿ ಅವನಿಗೆ ವರವನ್ನು ಕೊಟ್ಟು ತತ್ಕ್ಷಣ ಬ್ರಹ್ಮದೇವರು ತಮ್ಮ ಲೋಕಕ್ಕೆ ತೆರಳಿದರು. ಅನಂತರ ಅರುಣ ದೈತ್ಯನು ತನ್ನ ಸ್ಥಾನದಲ್ಲಿರುವ ದೈತ್ಯರನ್ನು ಪಾತಾಳದಿಂದ ಕರೆಸಿದನು. ಅವರೆಲ್ಲರೂ ಬಂದು ಆ ಬಲಾಭಿಮಾನಿ ದಾನವನ ಆಜ್ಞಾಕಾರಿಗಳಾದರು. ಮತ್ತೆ ಅವನು ಯುದ್ಧ ಮಾಡುವ ಅಭಿಪ್ರಾಯದಿಂದ ತನ್ನ ದೂತನನ್ನು ಅಮರಾವತಿಗೆ ಕಳಿಸಿದನು. ಆಗ ಆ ದೂತನ ಮಾತನ್ನು ಕೇಳಿ ದೇವೇಂದ್ರನು ಭಯದಿಂದ ನಡುಗಿ ಹೋದನು. ಆ ಮಹಾನುಭಾವ ದೇವತೆಗಳು ರಾಕ್ಷಸರ ವಧೆಯ ಮಾತನ್ನು ಯೋಚಿಸುತ್ತಿರುವಷ್ಟರಲ್ಲಿ ದೈತ್ಯರಾಜ ಅರುಣನ ಸುಸಜ್ಜಿತ ಸೈನ್ಯವು ಸ್ವರ್ಗಕ್ಕೆ ತಲುಪಿ ಕ್ಷಣಾರ್ಧದಲ್ಲಿ ಅವನು ಸಮಸ್ತ ದೇವತೆಗಳನ್ನು ಪರಾಜಿತಗೊಳಿಸಿದನು. ಮುನಿಯೇ, ಅವನು ತಪಸ್ಸಿನ ಪ್ರಭಾವದಿಂದ ಅನೇಕ ರೂಪಗಳನ್ನು ತಳೆದು ಸೂರ್ಯ, ಚಂದ್ರ, ಯಮ, ಅಗ್ನಿ ಇವರ ಸಮಸ್ತ ಅಧಿಕಾರಗಳನ್ನು ತನ್ನ ಕೈಗೆತ್ತಿಕೊಂಡು ಸ್ವತಃ ಎಲ್ಲರ ಶಾಸನ ಮಾಡತೊಡಗಿದನು. ತಮ್ಮ ತಮ್ಮ ಸ್ಥಾನದಿಂದ ಚ್ಯುತರಾಗಿ ದೀನರಾದ ಎಲ್ಲ ದೇವತೆಗಳು ಕೈಲಾಸಕ್ಕೆ ಹೋಗಿ ಭಗವಾನ್ ಶಂಕರನಲ್ಲಿ ಒಬ್ಬೊಬ್ಬರಾಗಿ ತಮ್ಮ ದುಃಖದ ಕಥೆ ತಿಳಿಸಿದರು. ಆಗ ಭಗವಾನ್ ಶಂಕರನ ಮನಸ್ಸಿನಲ್ಲಿ ಇಂತಹ ಸ್ಥಿತಿಯಲ್ಲಿ ಈಗ ಏನು ಮಾಡಬೇಕು ಎಂಬ ವಿಚಾರ ಉಂಟಾಯಿತು. ಏಕೆಂದರೆ ಬ್ರಹ್ಮದೇವರು ವರವನ್ನು ಕೊಟ್ಟು ಬಿಟ್ಟಿರುವರು. ಆದ್ದರಿಂದ ಈ ದಾನವರು ಈಗ ಯುದ್ಧದಲ್ಲಿ ಅಸ್ತ್ರಶಸ್ತ್ರಗಳಿಂದಾಗಲಿ, ಪುರುಷ ಅಥವಾ ಸ್ತ್ರೀಯಳಿಂದಾಗಲಿ, ಇಲ್ಲವೇ ದ್ವಿಪದ ಅಂದರೆ ಎರಡು ಕಾಲಿನ, ಚತುಷ್ಪದ ಅಂದರೆ ನಾಲ್ಕು ಕಾಲಿನ ಪ್ರಾಣಿಗಳಿಂದ ಸಾಯಲಾರರು. ಆಗ ಎಲ್ಲರೂ ಆರ್ತರಾಗಿ ಚಿಂತಿಸತೊಡಗಿದರು. ಆದರೆ ಯಾವುದೇ ಉಪಾಯ ಹೊಳೆಯಲಿಲ್ಲ. ಸರಿಯಾಗಿ ಆಗಲೇ ಉಚ್ಚ ಸ್ವರದಿಂದ ಆಕಾಶವಾಣಿಯು ನುಡಿಯಿತು: ದೇವತೆಗಳಿರ, ನೀವು ಭಗವತಿ ಭುವನೇಶ್ವರಿಯ ಉಪಾಸನೆ ಮಾಡಿರಿ, ಆಕೆಯೇ ನಿಮ್ಮ ಕಾರ್ಯ ಸಿದ್ಧಗೊಳಿಸುವಳು. ದಾನವರಾಜ ಅರುಣನು ಗಾಯತ್ರಿ ಜಪವನ್ನು ಬಿಟ್ಟರೆ ಅವನ ಮೃತ್ಯುವಿನ ಯೋಗ್ಯ ವ್ಯವಸ್ಥೆ ಆಗಬಲ್ಲದು. ಸಂತೋಷಪ್ರದ ಈ ವಾಣಿಯನ್ನು ಕೇಳಿ ಆದರಣೀಯ ದೇವತೆಗಳು ಬೃಹಸ್ಪತಿಗಳನ್ನು ಕರೆಸಿ ದೇವೇಂದ್ರನು ಅವರಲ್ಲಿ ಪ್ರಾರ್ಥಿಸಿದನು. ಗುರುಗಳೇ, ತಾವು ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸಲಿಕ್ಕಾಗಿ ದಾನವರಾಜ ಅರುಣನ ಬಳಿಗೆ ಹೋಗಿ ಹೇಗಾದರೂ ಆ ದಾನವನು ಗಾಯತ್ರಿ ಜಪವನ್ನು ಬಿಡುವಂತೆ ಮಾಡಿರಿ. ಇದು ಪರಮ ಕರ್ತವ್ಯ ಎಂದರಿತು ತಾವು ಪ್ರಯತ್ನಿಸಿರಿ. ನಾವು ಗಮನವಿಟ್ಟು ಭಗವತಿ ಪರಮೇಶ್ವರಿಯ ಉಪಾಸನೆ ಮಾಡುವೆವು. ಆಕೆ ಪ್ರಸನ್ನಳಾಗಿ ನಿಮಗೆ ಸಹಾಯ ಮಾಡುವಳು.
ಬೃಹಸ್ಪತಿಗಳಲ್ಲಿ ಹೀಗೆ ಹೇಳಿ ಎಲ್ಲ ದೇವತೆಗಳು ಭಗವತಿ ಜಾಂಬೂನದೇಶ್ವರಿಯ ಬಳಿಗೆ ಹೋಗಲು ಹೊರಟರು. ಆ ಪರಮ ಸುಂದರಿ ದೇವಿಯು ದೈತ್ಯನ ಭಯದಿಂದ ಗಾಬರಿಗೊಂಡ ದೇವತೆಗಳಾದ ನಮ್ಮನ್ನು ರಕ್ಷಿಸಬೇಕೆಂಬ ಉದ್ದೇಶ ಅವರದಾಗಿತ್ತು. ಅವರು ಅಲ್ಲಿಗೆ ಹೋಗಿ ಸುನಿಶ್ಚಿತ ಚಿತ್ತದಿಂದ ತಪಸ್ಸಿಗೆ ತೊಡಗಿದರು. ಅವರು ಮಾಯಾ ಬೀಜವನ್ನು ಜಪಿಸಿದರು ಮತ್ತು ತನು ಮನದಿಂದ ದೇವಿ ಯಜ್ಞದಲ್ಲಿ ತತ್ಪರರಾದರು. ಇತ್ತ ಬೃಹಸ್ಪತಿಗಳು ಶೀಘ್ರವಾಗಿ ದಾನವರಾಜ ಅರುಣನ ಬಳಿಗೆ ಹೋದರು. ಬಂದಿರುವ ಮುನಿಯಲ್ಲಿ ದೈತ್ಯನು, ಮುನಿಗಳೇ, ತಾವು ಎಲ್ಲಿಂದ ಬಂದಿರಿ? ನೀವು ಬಂದ ಪ್ರಯೋಜನವೇನು? ಬೇಗನೆ ತಿಳಿಸಿರಿ. ನಾನಾದರೂ ನಿಮ್ಮ ಪಕ್ಷಪಾತಿಯಲ್ಲ, ಅಲ್ಲದೆ ಶತ್ರುತ್ವವೇ ನನ್ನಲ್ಲಿ ಇದೆ ಎಂದು ನುಡಿದನು. ದಾನವರಾಜ ಅರುಣನ ಮಾತನ್ನು ಕೇಳಿ ಬೃಹಸ್ಪತಿಗಳು ಹೇಳಿದರು, ದಾನವೇಂದ್ರ, ನಾವು ಯಾವ ದೇವಿಯ ಉಪಾಸನೆ ಮಾಡುವೆವು, ನೀನು ನಿರಂತರ ಆಕೆಯ ಉಪಾಸನೆಯನ್ನೇ ಮಾಡುತ್ತಿರುವೆ. ಅದರಿಂದ ನೀನು ನಮ್ಮ ಪಕ್ಷಪಾತಿಯಾಗಿ ಬಿಟ್ಟೆ. ಹಾಗಿರುವಾಗ ನಾನು ನಿಮ್ಮ ಪಕ್ಷಪಾತಿಯಲ್ಲ ಎಂದು ಹೇಗೆ ಹೇಳುವೆ? ಬೃಹಸ್ಪತಿಗಳ ಮಾತನ್ನು ಕೇಳಿ ಹಾಗೂ ದೇವ ಮಾಯೆಯಿಂದ ಮೋಹಿತನಾಗಿ ಅಭಿಮಾನದಿಂದ, ಸರಿ, ನಾನು ಇನ್ನು ಮುಂದೆ ಗಾಯತ್ರಿಯ ಉಪಾಸನೆಯೇ ಮಾಡುವುದಿಲ್ಲ ಎಂದು ಹೇಳಿ ಆ ದೈತ್ಯನು ಗಾಯತ್ರಿ ಜಪವನ್ನು ಬಿಟ್ಟು ಬಿಟ್ಟನು. ಗಾಯತ್ರಿಯ ಜಪವನ್ನು ತ್ಯಜಿಸುತ್ತಲೇ ಅವನ ಶರೀರ ನಿಸ್ತೇಜವಾಯಿತು. ಹೀಗೆ ಎಲ್ಲ ತನ್ನ ಕಾರ್ಯದಲ್ಲಿ ಸಫಲತೆ ಪಡೆದು ಬೃಹಸ್ಪತಿಗಳು ಅಲ್ಲಿಂದ ಹೊರಟು ಅಮರಾವತಿಗೆ ಮರಳಿದರು. ಅವರು ಬಂದು ಇಂದ್ರನಲ್ಲಿ ಎಲ್ಲ ಸಮಾಚಾರವನ್ನು ತಿಳಿಸಿದರು. ಇದರಿಂದ ಎಲ್ಲ ದೇವತೆಗಳ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಅವರು ಭಗವತಿ ಪರಮೇಶ್ವರಿಯ ಉಪಾಸನೆಗೆ ತೊಡಗಿದರು. ಮುನಿಯೇ, ಹೀಗೆ ಬಹಳ ಕಾಲ ಕಳೆದ ಬಳಿಕ ಯಾವುದೋ ಒಂದು ಶುಭ ಸಂದರ್ಭದಲ್ಲಿ ಜಗತ್ತಿನ ಕಲ್ಯಾಣ ಮಾಡುವಂತಹ ಭಗವತಿ ಜಗದಂಬೆಯು ಪ್ರಕಟಳಾದಳು. ಆಕೆಯ ಶ್ರೀ ವಿಗ್ರಹದಿಂದ ಕೋಟಿ ಸೂರ್ಯರಂತಹ ಪ್ರಕಾಶ ಹೊರಹೊಮ್ಮುತ್ತಿತ್ತು. ಅಸಂಖ್ಯ ಕಾಮದೇವರಂತೆ ಆಕೆ ಸುಂದರವಾಗಿದ್ದಳು. ಆಕೆಯ ಶರೀರಕ್ಕೆ ಅದ್ಭುತ ಅನುಲೇಪ ಹಚ್ಚಲಾಗಿತ್ತು. ಎರಡು ವಿಚಿತ್ರ ವಸ್ತ್ರಗಳು ಆಕೆಯನ್ನು ಸುಶೋಭಿತಗೊಳಿಸಿದ್ದವು. ಆಕೆಯ ಕೊರಳಿನಲ್ಲಿ ವಿಚಿತ್ರ ಮಾಲೆಗಳಿದ್ದವು. ಅವಳ ಸರ್ವಾಂಗಗಳು ದಿವ್ಯ ಅಲಂಕಾರಗಳಿಂದ ಅಲಂಕೃತವಾಗಿದ್ದವು. ಆಕೆಯ ಮುಷ್ಟಿಯು ಅದ್ಭುತ ಭ್ರಮರಗಳಿಂದ ತುಂಬಿತ್ತು. ಆ ಕರುಣಾಮಯಿ ದೇವಿಯು ಪರಮ ಶಾಂತ ವರ ಹಾಗೂ ಅಭಯ ಮುದ್ರೆಗಳನ್ನು ಧರಿಸಿದ್ದಳು. ನಾನಾ ಭ್ರಮರಗಳಿಂದ ಕೂಡಿದ ಪುಷ್ಪಗಳ ಮಾಲೆಯು ಆಕೆಯ ಸೌಂದರ್ಯವನ್ನು ಹೆಚ್ಚಿಸಿತ್ತು. ಆಕೆಯು ಅಸಂಖ್ಯ ಭ್ರಮರಗಳಿಂದ ಸುತ್ತುವರೆದಿದ್ದಳು. ಭ್ರಮರಗಳು ಹ್ರೀಂ ಶಬ್ದವನ್ನು ಗಾನ ಮಾಡುತ್ತಿದ್ದವು.
ಹಾಗೂ ದೇವಿಯು ಆ ಗೀತವನ್ನು ಅನುಮೋದಿಸುತ್ತಿದ್ದಳು. ಆಕೆಯ ಪಾರ್ಶ್ವವರ್ತಿ ಆ ಭ್ರಮರಗಳು ಅಸಂಖ್ಯವಾಗಿದ್ದವು. ಆ ದೇವಿಯು ಸಮಸ್ತ ಶೃಂಗಾರಗಳಿಂದ ಸಮಲಂಕೃತಳಾಗಿದ್ದಳು. ವೇದದಲ್ಲಿ ಪ್ರಶಂಸಿಸಿದ ಎಲ್ಲ ಗುಣಗಳು ಆಕೆಯಲ್ಲಿ ವಿರಾಜಿಸುತ್ತಿದ್ದವು. ಆ ದೇವಿಯು ಸರ್ವಾತ್ಮಿಕ, ಸರ್ವಮಯಿ, ಸರ್ವಮಂಗಲ, ಸರ್ವಮಂಗಲ ಸ್ವರೂಪಿಣಿ, ಸರ್ವಜ್ಞ, ಸರ್ವಜನನಿ, ಸರ್ವ, ಸರ್ವೇಶ್ವರಿ, ಶಿವ ಈ ನಾಮಗಳಿಂದ ಸುಶೋಭಿತಳಾಗಿದ್ದಳು. ಆ ದೇವಿಯ ದರ್ಶನ ಪಡೆದು ಪರಾಜಿತರಾದ ಎಲ್ಲ ದೇವತೆಗಳು ಬ್ರಹ್ಮಾದಿ ಪ್ರಧಾನ ದೇವತೆಗಳೊಂದಿಗೆ ಸಂತೋಷದಿಂದ ಆ ವೇದ ಪ್ರತಿಪಾದ್ಯ ಭಗವತಿ ಶಿವೆಯನ್ನು ಸ್ತುತಿಸತೊಡಗಿದರು. ದೇವತೆಗಳು ಹೇಳಿದರು, ಸೃಷ್ಟಿ ಸ್ಥಿತಿ ಸಂಹಾರ ಮಾಡುವ ಭಗವತಿ ಮಹಾವಿದ್ಯೆ, ನಿನಗೆ ನಮಸ್ಕಾರಗಳು. ಕಮಲ ನೇತ್ರಗಳಿಂದ ಶೋಭಿಸುವ ದೇವಿ, ನೀನು ಸಮಸ್ತ ಜಗತ್ತನ್ನು ಧರಿಸಿಕೊಂಡಿರುವೆ. ನಿನಗೆ ಪದೇ ಪದೇ ನಮಸ್ಕಾರಗಳು. ವಿಶ್ವಸಹಿತ ತೈಜಸ ಪ್ರಾಜ್ಞಮಯ ವಿರಾಟ್ ರೂಪವನ್ನು ಧರಿಸುವ ದೇವಿಯೇ, ನಿನಗೆ ನಮಸ್ಕಾರಗಳು. ವ್ಯಾಕೃತ ರೂಪ ಹಾಗೂ ಕೂಟಸ್ಥ ರೂಪದಿಂದ ಶೋಭಿಸುವ ದೇವಿಯೇ, ನಿನಗೆ ವಂದನೆಗಳು. ಸೃಷ್ಟಿ ಸ್ಥಿತಿ ಸಂಹಾರದಿಂದ ರಹಿತ ಹಾಗೂ ದುಷ್ಟರಿಗೆ ಅರ್ಗಲ ಸ್ವರೂಪಿಣಿ ಭಗವತಿ ದುರ್ಗೆ, ನೀನು ಜ್ಯೋತಿ ಸ್ವರೂಪಳಾಗಿದ್ದು ನಿರ್ಮಲ ಭಕ್ತಿಯಿಂದ ದೊರೆಯುವ ನೀನು ನಮ್ಮ ನಮಸ್ಕಾರಗಳನ್ನು ಸ್ವೀಕರಿಸು. ಕಾಳಿಕಾ ಮಾತೆಯೇ, ನಿನಗೆ ನಮಸ್ಕಾರಗಳು. ನೀಲ ಸರಸ್ವತಿ, ಉಗ್ರತಾರ, ಮಹೋಗ್ರ ಎಂಬ ನಾಮಗಳನ್ನು ಧರಿಸಿರುವ ದೇವಿಯೇ, ನಿನಗೆ ನಿರಂತರ ಪದೇ ಪದೇ ನಮಸ್ಕಾರಗಳು. ತ್ರಿಪುರ ಸುಂದರಿ ಹೆಸರಿನಿಂದ ಪ್ರಸಿದ್ಧಳಾದ ದೇವಿಯೇ, ನಿನಗೆ ವಂದನೆ. ದೇವಿ ಪೀತಾಂಬರೆ, ನಿನಗೆ ನಮಸ್ಕಾರ. ಭೈರವಿ, ಮಾತಂಗಿ, ಧೂಮಾವತಿ ದೇವಿಗೆ ನಮೋ ನಮಃ. ಚಿನ್ನಮಸ್ತಕೆ, ನಿನಗೆ ನಮಸ್ಕಾರ. ಕ್ಷೀರಸಾಗರ ಕನ್ಯಕೆ, ನಿನಗೆ ನಮಸ್ಕಾರ. ಶಾಕಂಬರಿ, ನಿನಗೆ ನಮಸ್ಕಾರ. ಶಿವೆ, ನಿನಗೆ ನಮಸ್ಕಾರ. ರಕ್ತದಂತಿಕೆ, ನಿನಗೆ ನಮಸ್ಕಾರ. ಭಗವತಿ ಶಿವೆ, ನೀನು ಶುಂಭ ನಿಶುಂಭರನ್ನು ವಧಿಸಿದೆ. ನಿನ್ನಿಂದಾಗಿ ರಕ್ತ ಬೀಜನು ಹತನಾದನು. ವೃತ್ರಾಸುರ ಮತ್ತು ಧೂಮ್ರಲೋಚನನನ್ನು ಸಂಹರಿಸಿದವಳು ನೀನೇ. ನೀನು ಚಂಡ ಮುಂಡರ ಸೈನ್ಯವನ್ನು ಮರ್ದಿಸಿದೆ. ನಿನ್ನಿಂದಾಗಿ ಅನೇಕ ದಾನವರು ಕಾಲನಿಗೆ ತುತ್ತಾದರು. ಕಮಲಾನನೆ, ನೀನು ಗಂಗಾ, ಶಾರದಾ, ವಿಜಯ ಹೆಸರುಗಳಿಂದ ಪ್ರಸಿದ್ಧಳಾಗಿರುವೆ. ನಿನಗೆ ನಮ್ಮ ನಮಸ್ಕಾರ. ರೂಪಿಣಿ ದೇವಿಯೇ, ಪೃಥಿವಿ ತೇಜ ರೂಪಳಾಗಿರುವ ನಿನಗೆ ನಮಸ್ಕಾರಗಳು. ಪ್ರಾಣರೂಪೆ, ಮಹಾರೂಪೆ ಮತ್ತು ಭೂತರೂಪೆಯಾದ ದೇವಿಯೇ, ನಿನಗೆ ನಮಸ್ಕಾರಗಳು. ವಿಶ್ವಮೂರ್ತಿ, ದಯಾಮೂರ್ತಿ, ಧರ್ಮಮೂರ್ತಿ, ನಿನಗೆ ಪದೇ ಪದೇ ನಮಸ್ಕಾರ. ದೇವತಾ, ಜ್ಯೋತಿ, ಜ್ಞಾನಮಯ ವಿಗ್ರಹಗಳನ್ನು ಧರಿಸುವ ದೇವಿಯಾದ ನಿನಗೆ ನಮಸ್ಕಾರ. ಮಾತಾ ಗಾಯತ್ರಿ, ವರದ, ಸಾವಿತ್ರಿ, ಸರಸ್ವತಿ, ಸ್ವಾಹ, ಸ್ವಧಾ, ದಕ್ಷಿಣ ಇವೆಲ್ಲ ಹೆಸರುಗಳಿಂದಿರುವ ನಿನಗೆ ನಮಸ್ಕಾರ. ಸಮಸ್ತ ಆಗಮಗಳು ನೇತಿ ನೇತಿ ವಾಕ್ಯಗಳಿಂದ ಬೋಧ ಮಾಡುವ ಸ್ವರೂಪಿಣಿ ಪರಾಶಕ್ತಿ ದೇವಿಯಾದ ನಿನ್ನನ್ನು ನಾವು ಉಪಾಸಿಸುತ್ತೇವೆ. ಭ್ರಮರಗಳಿಂದ ವೇಷ್ಟಿತಳಾದ ಕಾರಣ ಭ್ರಾಮರಿ ಎಂಬುದಾಗಿ ಪ್ರಸಿದ್ಧಳಾದ ಭಗವತಿಗೆ ನಾವು ಪ್ರತಿದಿನ ಅನೇಕ ಪ್ರಣಾಮ ಮಾಡುತ್ತೇವೆ. ಅಂಬಿಕೆ, ನಿನಗೆ ಪಾರ್ಶ್ವ ಹಾಗೂ ಪೃಷ್ಠಭಾಗಕ್ಕೆ ನಮ್ಮ ನಮಸ್ಕಾರ. ನಿನ್ನ ಮುಂದೆ ಮೇಲೆ ಕೆಳಗೆ ಎಲ್ಲೆಡೆ ನಮ್ಮ ನಮಸ್ಕಾರಗಳು. ಮಣಿದ್ವೀಪದಲ್ಲಿ ವಿರಾಜಿಸುವ ಮಹಾದೇವಿಯೇ, ನೀನು ನಮ್ಮ ಮೇಲೆ ಕೃಪೆ ಮಾಡು. ಜಗದಂಬಿಕೆ, ನೀನು ಅನಂತ ಕೋಟಿ ಬ್ರಹ್ಮಾಂಡಗಳ ಅಧೀಶ್ವರಿಯಾಗಿರುವೆ. ಜಗನ್ಮಾತಾ, ನಿನಗೆ ಜಯವಾಗಲಿ. ಪರಾತ್ಪರ ಸ್ವರೂಪಿಣಿ ದೇವಿಯೇ, ನಿನಗೆ ಜಯವಾಗಲಿ. ಭಗವತಿ ಭುವನೇಶ್ವರಿಯೇ, ನಿನಗೆ ಜಯವಾಗಲಿ. ಸರ್ವೋತ್ತಮೆ, ನಿನಗೆ ಜಯವಾಗಲಿ. ಕಲ್ಯಾಣ ಗುಣಾಲಯೇ ಭಗವತಿ ಭುವನೇಶ್ವರಿಯೇ, ನಿನಗೆ ಜಯವಾಗಲಿ. ಹೇ ಪರಮೇಶ್ವರಿ, ನೀನು ಪ್ರಸನ್ನಳಾಗು. ಜಗತ್ತನ್ನು ಉಂಟು ಮಾಡುವವಳೇ, ನಮ್ಮ ಮೇಲೆ ಪ್ರಸನ್ನಳಾಗು. ಭಗವಾನ್ ನಾರಾಯಣನು ಹೇಳಿದನು, ನಾರದ, ದೇವತೆಗಳ ವಾಣಿಯು ಪರಮ ಮಧುರ ಮತ್ತು ಪ್ರೇಮಪೂರ್ಣವಾಗಿತ್ತು. ಅದನ್ನು ಕೇಳಿ ಕೋಗಿಲೆಯಂತೆ ಮಧುರ ಭಾಷಣ ಮಾಡುವ ಭಗವತಿ ಜಗದಂಬೆಯು ಅವರಲ್ಲಿ ನುಡಿದಳು. ಶ್ರೀದೇವಿಯು ಹೇಳಿದಳು, ದೇವತೆಗಳಿರ, ನಾನು ನಿಮ್ಮ ಮೇಲೆ ಸದಾಕಾಲ ಪ್ರಸನ್ನಳಾಗಿರುವೆ. ವರವನ್ನು ಕೊಡುವುದು ನನ್ನ ಸ್ವಾಭಾವಿಕ ಗುಣವಾಗಿದೆ. ದೇವತೆಗಳಾದ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಇರುವ ಅಭಿಲಾಷಿತ ವರವನ್ನು ನನ್ನಿಂದ ಕೇಳಿಕೊಳ್ಳಿರಿ. ದೇವಿಯ ಈ ವಚನವನ್ನು ಕೇಳಿ ದೇವತೆಗಳು ತಮ್ಮ ದುಃಖದ ಕಾರಣವನ್ನು ತಿಳಿಸಿದರು ಹಾಗೂ ದುಶ್ಚರಿತ್ರ ದೈತ್ಯನಿಂದ ಜಗತ್ತಿಗೆ ಉಂಟಾದ ಅಸಹ್ಯ ಪೀಡೆಯನ್ನು ವರ್ಣಿಸಿದರು. ಮಾತೆ, ದೇವತೆಗಳ, ಬ್ರಾಹ್ಮಣರ, ವೇದಗಳ ನಿಂದೆ ಎಲ್ಲೆಡೆ ನಡೆಯುತ್ತಾ ಇದೆ. ಅವರ ಮೇಲೆ ಘೋರ ಆಘಾತ ಆಗಿ ಉಂಟಾಗಿದೆ. ದೇವತೆಗಳೆಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಂದ ಚ್ಯುತರಾಗಿರುವರು. ಬ್ರಹ್ಮದೇವರು ಈ ದಾನವರಾಜ ಅರುಣನಿಗೆ ವಿಚಿತ್ರ ವರವನ್ನು ಕೊಟ್ಟಿರುವರು. ದೇವತೆಗಳ ಆರ್ತವಾಣಿಯನ್ನು ಕೇಳಿ ಭಗವತಿ ಮಹಾದೇವಿ ಭ್ರಾಮರಿಯು ತನ್ನ ಹಸ್ತಗತ ಭ್ರಮರಗಳನ್ನು ಪ್ರೇರಿತಗೊಳಿಸಿದಳು. ಅವುಗಳ ಜೊತೆಗೆ ತನ್ನ ಪಕ್ಕದಲ್ಲಿ ಮತ್ತು ಮುಂದುಗಡೆ ಇರುವ ನಾನಾ ರೂಪಧಾರಿ ಭ್ರಮರಗಳನ್ನು ಕಳಿಸಿದಳು. ಆಕೆಯು ಅಸಂಖ್ಯ ಭ್ರಮರಗಳನ್ನು ಇನ್ನೂ ಉತ್ಪನ್ನ ಮಾಡಿದಳು. ಆ ಭ್ರಮರಗಳಿಂದ ಮೂರು ಲೋಕಗಳನ್ನು ವ್ಯಾಪಿತವಾದವು. ಆಗ ಆ ಭ್ರಮರಗಳಿಂದ ಪೃಥ್ವಿಯಲ್ಲಿ ಅಂಧಕಾರ ಆವರಿಸಿತು. ಆಕಾಶ, ಪರ್ವತ, ಪರ್ವತ ಶೃಂಗ, ವೃಕ್ಷ ಮತ್ತು ಮನ ಎಲ್ಲೆಂದರಲ್ಲಿ ಭ್ರಮರಗಳೇ ಭ್ರಮರಗಳು ದೃಷ್ಟಿಗೋಚರವಾಗುತ್ತಿದ್ದವು. ಈ ದೃಶ್ಯವು ಬಹಳ ಆಶ್ಚರ್ಯಜನಕವಾಗಿತ್ತು. ಈ ಸಮಸ್ತ ಭ್ರಮರಗಳು ಕೂಡಲೇ ಹೋಗಿ ದೈತ್ಯರ ಎದೆಯನ್ನು ಸೀಳಿಬಿಟ್ಟವು. ಅವು ಅವನನ್ನು ಜೇನು ತೆಗೆಯುವವನನ್ನು ನೊಣಗಳು ಸಿಟ್ಟಿನಿಂದ ಕಚ್ಚುವಂತೆ ಕಡಿಯುತ್ತಿದ್ದವು. ಆಗ ಅಸ್ತ್ರಶಸ್ತ್ರಗಳಿಂದ ಯಾವ ರೀತಿಯಿಂದಲೂ ನಿವಾರಿಸಲಾಗುತ್ತಿರಲಿಲ್ಲ.
ಇಂತಹ ಸ್ಥಿತಿಯಲ್ಲಿ ಯುದ್ಧವಾಗಲಿಲ್ಲ, ಯಾವುದೇ ಸಂಭಾಷಣೆಯೂ ಇಲ್ಲ. ದೈತ್ಯರಿಗೆ ತಮ್ಮ ಮುಂದೆ ಮೃತ್ಯುವೇ ಕಂಡುಬರುತ್ತಿತ್ತು. ಯಾವ ಯಾವ ಸ್ಥಳಗಳಲ್ಲಿ ಯಾವ ದೈತ್ಯರು ಯಾವ ರೂಪದಲ್ಲಿದ್ದರೋ ಅಲ್ಲಲ್ಲೇ ಅದೇ ರೂಪದಿಂದ ಅವರೆಲ್ಲರೂ ಹತರಾದರು. ಪರಸ್ಪರ ಯಾರು ಯಾರೊಂದಿಗೂ ಯಾವುದೇ ಮಾತುಕತೆಯೂ ನಡೆಯಲಿಲ್ಲ. ಕ್ಷಣಾರ್ಧದಲ್ಲಿಯೇ ಅವರೆಲ್ಲ ಶಕ್ತಿಶಾಲಿ ದಾನವರು ನಷ್ಟ ಭ್ರಷ್ಟರಾಗಿ ಹೋದರು. ಈ ಪ್ರಕಾರದ ಅದ್ಭುತ ಕಾರ್ಯವನ್ನು ಮಾಡಿ ಆ ಎಲ್ಲ ಭ್ರಮರಗಳು ದೇವಿಯ ಬಳಿಗೆ ಬಂದವು. ಇದು ದೊಡ್ಡ ಆಶ್ಚರ್ಯದ ಮಾತಾಗಿದೆ, ದೊಡ್ಡ ಆಶ್ಚರ್ಯದ ಮಾತಾಗಿದೆ ಎಂಬ ಧ್ವನಿ ಎಲ್ಲೆಡೆ ಮೊಳಗಿತು. ಇಂತಹ ಮಾಯವುಳ್ಳ ಆ ಭಗವತಿ ಜಗದಂಬೆಗಾಗಿ ಈ ಕಾರ್ಯವು ಏನು ದೊಡ್ಡದು. ಅನಂತರ ಬ್ರಹ್ಮ, ವಿಷ್ಣು ಮೊದಲಾದ ಸಮಸ್ತ ದೇವತೆಗಳು ಆನಂದ ಸಾಗರದಲ್ಲಿ ಮುಳುಗಿ ಭಗವತಿ ಜಗದಂಬೆಯ ಉಪಾಸನೆ ಮಾಡಿದರು. ಅನೇಕ ವಿಧದ ಉಪಚಾರ ಮತ್ತು ಬಗೆ ಬಗೆಯ ಸಾಮಗ್ರಿಗಳಿಂದ ದೇವಿಯನ್ನು ಪೂಜಿಸಿದರು. ಜಯ ಜಯಕಾರದ ಧ್ವನಿ ಎಲ್ಲೆಡೆ ಕೇಳಿಬಂತು. ದೇವಿಯ ಮೇಲೆ ಹೂವಿನ ಮಳೆ ಸುರಿಯಿತು. ಆಕಾಶದಲ್ಲಿ ದೇವದುಂದುಭಿಗಳು ಮೊಳಗಿದವು. ಶ್ರೇಷ್ಠ ಮುನಿಗಳು ವೇದ ಧ್ವನಿಗೈದರು. ಗಂಧರ್ವರು ಯಶೋಗಾನ ಮಾಡಿದರು. ವೀಣಾ, ಮೃದಂಗ, ಡೋಲು, ಡಮರು, ಗಂಟೆ, ಶಂಖ, ಭೇರಿ ಮುಂತಾದ ವಾದ್ಯಗಳ ತುಮುಲ ಧ್ವನಿಯಿಂದ ಮೂರು ಲೋಕಗಳು ತುಂಬಿ ಹೋದವು. ಆಗ ದೇವತೆಗಳೆಲ್ಲರೂ ನಾನಾ ಪ್ರಕಾರದ ಸ್ತೋತ್ರಗಳಿಂದ ಸ್ತುತಿಸುತ್ತಾ ಮಸ್ತಕದ ಮೇಲೆ ಕೈಗಳನ್ನು ಮುಗಿದು, ಮಾತಾ ಈಶಾನಿ, ನಿನಗೆ ಜಯವಾಗಲಿ ಜಯವಾಗಲಿ ಎಂದು ಜಯ ಜಯಕಾರ ಪ್ರಾರಂಭಿಸಿದರು. ಆಗ ಭಗವತಿ ಮಹಾದೇವಿಯು ಸಂತುಷ್ಟಳಾಗಿ ಎಲ್ಲ ದೇವತೆಗಳಿಗೆ ಬೇರೆ ಬೇರೆಯಾಗಿ ವರವನ್ನು ಕೊಟ್ಟಳು. ದೇವತೆಗಳು ಪ್ರಾರ್ಥಿಸಿದಾಗ ಅವರು ತನ್ನ ಕುರಿತು ಅವರಿಗೆ ದೃಢ ಭಕ್ತಿಯನ್ನು ಕರುಣಿಸಿದಳು. ಮತ್ತೆ ಆ ದೇವತೆಗಳು ನೋಡುತ್ತಿರುವಂತೆ ಆಕೆಯು ಅಂತರ್ಧಾನವಾದಳು. ನಾರದ, ಈ ಪ್ರಕಾರ ಭಗವತಿ ಭ್ರಾಮರಿಯ ಈ ಸಂಪೂರ್ಣ ಚರಿತ್ರವನ್ನು ವಿಸ್ತಾರವಾಗಿ ನಿನಗೆ ತಿಳಿಸಲಾಯಿತು. ಇದನ್ನು ಓದುವವರ ಕೇಳುವವರ ಎಲ್ಲ ಪಾಪಗಳು ನಾಶವಾಗುವವು. ಕೇಳಲು ಇದು ತುಂಬಾ ಆಶ್ಚರ್ಯಜನಕವಾಗಿದೆ. ಇದರ ಪ್ರಭಾವದಿಂದ ಮನುಷ್ಯನು ಸಂಸಾರ ಸಾಗರದಿಂದ ದಾಟಿ ಹೋಗುವನು. ಹೀಗೆಯೇ ಎಲ್ಲ ಮನುಗಳ ಚರಿತ್ರಗಳು ಪಾಪಗಳನ್ನು ಕಳೆಯುವುದು. ದೇವಿಯ ಮಹಾತ್ಮ್ಯದೊಂದಿಗೆ ಸಂಬಂಧಿಸಿದ ಈ ವಿಷಯ ಓದುವವರಿಗೆ ಕೇಳುವವರಿಗೆ ಕಲ್ಯಾಣಪ್ರದವಾಗಿದೆ. ಈ ಪ್ರಸಂಗವನ್ನು ಪ್ರತಿದಿನವೂ ಪಠಿಸಿ ಶ್ರವಣಿಸುವವನು ಸಮಸ್ತ ಪಾಪಗಳಿಂದ ಮುಕ್ತನಾಗಿ ಭಗವತಿಯ ಪರಮ ಪದವನ್ನು ಹೊಂದುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.